ಇಂದಿರಾ ಏಕಾದಶಿಯಂದೇ ಶಕ್ತಿಶಾಲಿ ರಾಜಯೋಗ, ಈ ಐದು ರಾಶಿಯವರಿಗೆ ವರ್ಷ ಪೂರ್ತಿ ಭಾರೀ ಅದೃಷ್ಟ. ಸೆಪ್ಟೆಂಬರ್ ಹದಿನೇಳರಂದು ಇಂದಿರಾ ಏಕಾದಶಿ ಇದ್ದು, ಕನ್ಯಾ ರಾಶಿಯಲ್ಲಿ ಸೂರ್ಯನು ಚಲಿಸಲಿದ್ದಾರೆ. ಇಲ್ಲಿ ಮೊದಲೇ ಬುಧಗ್ರಹವು ತನ್ನ ಸಂಚಾರವನ್ನು ಮಾಡುತ್ತಿದೆ. ಇದರಿಂದಾಗಿ ಬುಧಾದಿತ್ಯ ರಾಜಯೋಗದ ನಿರ್ಮಾಣವಾಗಲಿದೆ. ಹಾಗಾಗಿ ಐದು ರಾಶಿಗೆ ಸೇರಿದ ಜನರಿಗೆ ಈ ಅವಧಿಯಲ್ಲಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ದೊರಕುವುದರೊಂದಿಗೆ ಸಾಕಷ್ಟು ಅದೃಷ್ಟ ಕೈ ಹಿಡಿಯಲಿದೆ. ಆ ಅದೃಷ್ಟಶಾಲಿ ರಾಶಿಗಳ ಬಗ್ಗೆ ಇಲ್ಲಿ ತಿಳಿಯಿರಿ. ಇಂದಿರಾ ಏಕಾದಶಿಯನ್ನು ಇಂದು ಅಂದರೆ ಸೆಪ್ಟೆಂಬರ್ ಹದಿನೇಳರಂದು ಆಚರಿಸಲಾಗುವುದು. ಈ ದಿನ ಗ್ರಹಗಳ ರಾಜನಾದ ಸೂರ್ಯನು ಕನ್ಯಾ ರಾಶಿಯಲ್ಲಿ ಚಲಿಸುವರು. ಕನ್ಯಾ ರಾಶಿಯಲ್ಲಿ ಈ ಮೊದಲೇ ಗ್ರಹಗಳ ರಾಜಕುಮಾರನಾದ ಬುಧನು ತನ್ನ ಚಲನೆಯನ್ನು ಮಾಡುತ್ತಿದ್ದಾರೆ. ಇದರಿಂದಾಗಿ ಒಂದೇ ರಾಶಿಯಲ್ಲಿ ಸೂರ್ಯ ಬುಧ ಗ್ರಹಗಳಿಂದ ಬುಧಾದಿತ್ಯ ರಾಜಯೋಗದ ನಿರ್ಮಾಣವಾಗುವುದು. ಇಂದಿರಾ ಏಕಾದಶಿಯಂದು ಸೂರ್ಯ ಬುಧ ಗ್ರಹಗಳ ಸಂಯೋಗದಿಂದಾಗಿ ಬುಧಾದಿತ್ಯ ರಾಜಯೋಗವು ಐದು ರಾಶಿಗೆ ಸೇರಿದ ಜನರಿಗೆ ಅಪಾರವಾದ ಪ್ರಯೋಜನಗಳನ್ನುಂಟು ಮಾಡಲಿದೆ. ಸೂರ್ಯಗೋಚಾರ ಫಲ ಎರಡು ಸಾವಿರದ ಇಪ್ಪತ್ತೈದು. ಈ ರಾಶಿಗಳಿಗೆ ಸೇರಿದ ಜನರು ವರ್ಷದ ಕೊನೆಯವರೆಗೆ ಒಂದರ ನಂತರ ಇನ್ನೊಂದರಂತೆ ಲಾಭವನ್ನು ಪಡೆಯುವರು ಮತ್ತು ವೃತ್ತಿ ಹಾಗೂ ವ್ಯಕ್ತಿಗೆ ಜೀವನದಲ್ಲಿನ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರವನ್ನು ಹೊಂದುವರು. ಜ್ಯೋತಿಷಶಾಸ್ತ್ರದ ಪ್ರಕಾರ ಇತ್ಯಾದಿಗಳನ್ನು ಹೆಚ್ಚಿಸುವುದರೊಂದಿಗೆ ಜೀವನದಲ್ಲಿ ಪ್ರಗತಿಯನ್ನು ಪಡೆಯುವಂತೆ ಮಾಡುವುದು. ಇದರಿಂದಾಗಿ ಸೇರಿದ ಜನರಿಗೆ ಅಪಾರ ಲಾಭ ತರುವುದು. ಹಾಗಾಗಿ ಇಂದಿರಾ ಏಕಾದಶಿ ಎಂದು ಯಾವ ರಾಶಿಯವರಿಗೆ ಸಾಕಷ್ಟು ಉಪಯೋಗವಿದೆ ಎಂದು ಇಲ್ಲಿ ತಿಳಿಯೋಣ. ಒಂದು ಮೇಷರಾಶಿ. ಬುಧಾದಿತ್ಯ ರಾಜಯೋಗವು ಮೇಷರಾಶಿಗೆ ಸೇರಿದ ಜನರಿಗೆ ಸಾಕಷ್ಟು ಶುಭವನ್ನುಂಟು ಮಾಡುವುದು. ಈ ಯೋಗದ ಪ್ರಭಾವದಿಂದಾಗಿ ಮೇಷರಾಶಿಗೆ ಸೇರಿದ ಜನರಿಗೆ ಪ್ರಗತಿ ಹಾಗೂ ಯಶಸ್ಸು ದೊರಕುವುದು ಮತ್ತು ಅದೃಷ್ಟದ ಸಂಪೂರ್ಣ ಬೆಂಬಲವು ಪ್ರತಿಯೊಂದು ಹೆಜ್ಜೆಯಲ್ಲಿ ನಿಮಗೆ ಲಭಿಸಲಿದೆ. ನೀವು ಬಹಳ ಸಮಯದಿಂದ ಹೊಸ ಮನೆ ಅಥವಾ ಅಂಗಡಿಯನ್ನು ಖರೀದಿಸಬೇಕೆಂದಿದ್ದರೆ ಈ ಅವಧಿಯಲ್ಲಿ ಬುಧಾದಿತ್ಯ ರಾಜಯೋಗದ ಪ್ರಭಾವದಿಂದಾಗಿ ನಿಮ್ಮ ಮನಸ್ಸಿನ ಆಸೆಗಳು ಈಡೇರಲಿದೆ. ಮೇಷರಾಶಿಗೆ ಸೇರಿದ ಜನರು ತಮ್ಮ ವೃತ್ತಿಜೀವನದಲ್ಲಿ ಸ್ಥಿರತೆ ಹಾಗೂ ಎಲ್ಲರ ಪ್ರೋತ್ಸಾಹವನ್ನು ಪಡೆಯುವರು. ವ್ಯಾಪಾರವನ್ನು ಮಾಡುವ ಈ ರಾಶಿಗೆ ಸೇರಿದ ಜನರು ಇತರರ ಸಹಾಯದಿಂದಾಗಿ ಯಶಸ್ಸನ್ನು ಪಡೆಯಲಿದ್ದಾರೆ ಮತ್ತು ಲಾಭವನ್ನು ಪಡೆಯುವ ಸಂಭವ ಹೆಚ್ಚಾಗಿರುವುದು. ಈ ಅವಧಿಯಲ್ಲಿ ನಿಮಗೆ ಅನೇಕ ಮಾರ್ಗಗಳಿಂದ ಹಣಕಾಸಿಗೆ ಸಂಬಂಧಿಸಿದಂತೆ ಪ್ರಯೋಜನಗಳಾಗಲಿವೆ.
ಕೌಟುಂಬಿಕ ಜೀವನಕ್ಕೆ ಸಂಬಂಧಿಸಿದಂತೆ ಈ ಯೋಗದ ಪ್ರಭಾವದಿಂದಾಗಿ ನೀವು ನಿಮ್ಮ ಕುಟುಂಬದವರಿಗೆ ಇನ್ನಷ್ಟು ಹತ್ತಿರವಾಗುವಿರಿ ಮತ್ತು ಪರಸ್ಪರರಲ್ಲಿ ಉತ್ತಮ ಸಾಮರಸ್ಯವಿರುವುದು. ಎರಡು. ವೃಷಭ ರಾಶಿ. ಸೂರ್ಯ ಮತ್ತು ಬುಧ ಗ್ರಹಗಳ ಸಂಯೋಗದ ಶುಭ ಪ್ರಭಾವವನ್ನು ವೃಷಭ ರಾಶಿಗೆ ಸೇರಿದ ಜನರ ಮೇಲೆ ಹೆಚ್ಚಾಗಿ ನೋಡುವುದರಿಂದಾಗಿ ನಿಮ್ಮ ಒಳಗೆ ಸಾಹಸ ಮತ್ತು ಪರಾಕ್ರಮದ ಮನೋಭಾವ ಬಹಳಷ್ಟು ವೃದ್ಧಿಯಾಗಲಿದೆ ಮತ್ತು ಬೇರೆಯವರ ಮುಂದೆ ನಿಮ್ಮ ಮಾತುಗಳನ್ನು ಸರಿಯಾದ ರೀತಿಯಲ್ಲಿ ವ್ಯಕ್ತಪಡಿಸುವಿರಿ. ಗಂಡನ ಮನೆಯವರೊಂದಿಗೆ ಯಾವುದಾದರೂ ವಿಷಯಕ್ಕೆ ಮನಸ್ತಾಪ ಇದ್ದರೆ ಅವೆಲ್ಲವೂ ಕೂಡ ಈ ಅವಧಿಯಲ್ಲಿ ದೂರವಾಗಲಿದೆ ಮತ್ತು ನೀವು ಎಲ್ಲರೊಂದಿಗಿನ ಸಂಬಂಧವನ್ನು ಇನ್ನಷ್ಟು ಬಲಗೊಳಿಸಲು ಪ್ರಯತ್ನಿಸುವಿರಿ. ಈ ರಾಜಯೋಗದ ಪ್ರಭಾವದಿಂದ ವೃಷಭ ರಾಶಿಗೆ ಸೇರಿದ ಜನರು ತಮ್ಮ ವೃತ್ತಿಜೀವನವನ್ನು ಆರಂಭಿಸಲು ಉತ್ತಮ ಅವಕಾಶವನ್ನು ಗಳಿಸುವಿರಿ ಮತ್ತು ಹೂಡಿಕೆಯನ್ನು ಮಾಡುವಿರಿ. ಹಾಗೆ ಹಣವನ್ನು ಉಳಿತಾಯ ಮಾಡಲು ಯೋಜನೆಯನ್ನು ರೂಪಿಸುವಿರಿ. ನೀವು ವ್ಯಾಪಾರವನ್ನು ಮಾಡುತ್ತಿದ್ದರೆ ವರ್ಷದ ಕೊನೆಯಲ್ಲಿ ನಿಮಗೆ ಯಶಸ್ಸು ಹಾಗೂ ಹಣಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಸಹಾಯವನ್ನು ಪಡೆಯುವಿರಿ. ಮೂರು. ಧನುರ್ರಾಶಿ. ಬುಧಾದಿತ್ಯ ರಾಜಯೋಗವು ಧನುರ್ರಾಶಿಗೆ ಸೇರಿದ ಜನರಿಗೆ ಲಾಭದಾಯಕವಾಗಿರುವುದು. ಬುಧ ಗ್ರಹವು ಧನುರ್ರಾಶಿಗೆ ಸೇರಿದ ಜನರಿಗೆ ತಮ್ಮ ಸ್ನೇಹಿತರು ಮತ್ತು ಪ್ರೀತಿಪಾತ್ರರೊಂದಿಗೆ ಹೊರಗೆ ಸುತ್ತಲೂ ಉತ್ತಮ ಅವಕಾಶವನ್ನು ನೀಡಲಿದೆ. ಕೆಲಸ ಅಥವಾ ಹೊಸ ಕೆಲಸದ ಹುಡುಕಾಟದಲ್ಲಿದ್ದರೆ ನಿಮ್ಮ ಆಸೆಗಳೆಲ್ಲವೂ ಈ ಯೋಗದ ಪ್ರಭಾವದಿಂದ ಈಡೇರಲಿದೆ. ಹೊಸ ಹಾಗೂ ರಚನಾತ್ಮಕ ವಿಧಾನಗಳಿಂದ ನೀವು ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ದೊಡ್ಡ ಲಾಭವನ್ನು ಪಡೆಯುವಿರಿ ಮತ್ತು ಪ್ರತಿಸ್ಪರ್ಧಿಗಳ ವಿರುದ್ಧ ಜಯವನ್ನು ಗಳಿಸುವಿರಿ. ಆರ್ಥಿಕ ದೃಷ್ಟಿಕೋನಕ್ಕೆ ಸಂಬಂಧಿಸಿದಂತೆ ಧನುರ್ರಾಶಿಗೆ ಸೇರುವ ಜನರ ಆತ್ಮ ಸುಧಾರಣೆಯಾಗುವುದರೊಂದಿಗೆ ಹೆಚ್ಚಿನ ಲಾಭವನ್ನು ಪಡೆಯುವಿರಿ ಮತ್ತು ನಿಮ್ಮ ಉಳಿತಾಯದ ಹಣ ಸಾಕಷ್ಟು ವೃದ್ಧಿಯಾಗುವುದು. ನೀವು ಹೂಡಿಕೆಯನ್ನು ಮಾಡಬೇಕೆಂದಿದ್ದರೆ ಈ ಅವಧಿ ಉತ್ತಮ ಸಮಯವಾಗಿರುವುದು. ನಾಲ್ಕು. ಮಿಥುನ ರಾಶಿ. ಬುಧಾದಿತ್ಯ ರಾಜಯೋಗವು ಮಿಥುನ ರಾಶಿಗೆ ಸೇರಿದ ಜನರಿಗೆ ಬಹಳಷ್ಟು ಶುಭವನ್ನುಂಟು ಮಾಡಲಿದೆ. ಮಿಥುನ ರಾಶಿಗೆ ಸೇರಿದ ಜನರು ಈ ಅವಧಿಯಲ್ಲಿ ಶುಭ ಸುದ್ದಿಯನ್ನು ಪಡೆಯುವರು. ಇದರಿಂದಾಗಿ ನಿಮ್ಮ ಚಿಂತೆಗಳು ದೂರವಾಗಲಿದೆ ಮತ್ತು ನೆಮ್ಮದಿಯಿಂದ ಬದುಕುವ ಅವಕಾಶ ದೊರಕಲಿದೆ. ನ್ಯಾಯಾಲಯಕ್ಕೆ ಸಂಬಂಧಿಸಿದ ವಿಚಾರಗಳಲ್ಲಿ ತೀರ್ಪು ನಿಮ್ಮ ಪರವಾಗಿ ಬರುವುದು. ಈ ಅವಧಿಯಲ್ಲಿ ನೀವು ಯಾವುದೇ ರೀತಿಯ ವಾದ ವಿವಾದ ಹಾಗೂ ಜಗಳಗಳಿಂದ ದೂರವಿರುವುದು ಉತ್ತಮ. ಈ ಅವಧಿಯಲ್ಲಿ ನೀವು ನಿಮ್ಮ ಬುದ್ಧಿವಂತಿಕೆ ಮತ್ತು ಗುರಿಯನ್ನು ತಲುಪಲು ಮುಂದೆ ಸಾಗುವಿರಿ ಮತ್ತು ಬಲವಾದ ಪ್ರದರ್ಶನವನ್ನು ನೀಡುವಿರಿ. ಮಿಥುನ ರಾಶಿಗೆ ಸೇರಿದ ಜನರ ಸುಖ ಸಮೃದ್ಧಿ ಮತ್ತು ಸಂತೋಷವು ಬಹಳಷ್ಟು ವೃದ್ಧಿಯಾಗಲಿದೆ ಮತ್ತು ಹೊಸ ಹೂಡಿಕೆಗಳಿಂದ ಹೆಚ್ಚಿನ ಲಾಭವನ್ನು ಪಡೆಯುವಿರಿ. ಐದು. ವೃಶ್ಚಿಕ ರಾಶಿ. ಸೂರ್ಯ ಬುಧನ ಸಂಯೋಗದ ಪ್ರಭಾವದಿಂದಾಗಿ ವೃಶ್ಚಿಕ ರಾಶಿಗೆ ಸೇರಿದ ಜನರ ಜೀವನದಲ್ಲಿನ ಪ್ರತಿಯೊಂದು ಕ್ಷೇತ್ರದಲ್ಲಿ ಅಪಾರ ಪ್ರಯೋಜನಗಳಾಗಲಿದೆ ಮತ್ತು ನೀವು ಕಳೆದ ಹಣವನ್ನು ವಾಪಸ್ಸು ಪಡೆಯುವ ಯೋಗವಿದೆ. ಈ ಮೊದಲು ನೀವು ಹಣವನ್ನು ಸಾಲವಾಗಿ ಪಡೆದಿದ್ದರೆ ಈ ಅವಧಿಯಲ್ಲಿ ಅವುಗಳನ್ನು ಸುಲಭವಾಗಿ ಹಿಂತಿರುಗಿಸುವಿರಿ. ವೃಶ್ಚಿಕ ರಾಶಿಗೆ ಸೇರಿದ ಜನರು ವಿದೇಶದಲ್ಲಿ ಹೊಸ ವೃತ್ತಿ ಜೀವನವನ್ನು ಆರಂಭಿಸುವ ಅವಕಾಶವನ್ನು ಪಡೆಯುವರು ಮತ್ತು ನಿಮ್ಮ ಯಶಸ್ಸಿನ ಸಹಾಯದಿಂದ ನೀವು ಸಾಕಷ್ಟು ಸಂತೋಷವನ್ನು ಹೊಂದುವಿರಿ. ಬುಧಾದಿತ್ಯ ರಾಜಯೋಗದಿಂದಾಗಿ ವ್ಯಾಪಾರವನ್ನು ಮಾಡುವ ಜನರಿಗೆ ಅತ್ಯಂತ ಹೆಚ್ಚಿನ ಲಾಭವಾಗುವುದು ಹಾಗೂ ನಿಮ್ಮ ಗುರಿಯನ್ನು ತಲುಪುವಲ್ಲಿ ನೀವು ಸಾಕಷ್ಟು ಯಶಸ್ಸನ್ನು ಗಳಿಸುವಿರಿ. ಕೆಲಸವನ್ನು ಮಾಡುವ ವೃಶ್ಚಿಕ ರಾಶಿಗೆ ಸೇರಿದ ಜನರು ತಮ್ಮ ಕಠಿಣ ಪರಿಶ್ರಮದಿಂದಾಗಿ ಎಲ್ಲರ ಪ್ರೋತ್ಸಾಹವನ್ನು ಪಡೆಯುವುದರೊಂದಿಗೆ ಸಾಕಷ್ಟು ಲಾಭವನ್ನು ಗಳಿಸುವರು ಮತ್ತು ಅಧಿಕಾರಿಗಳ ಕೃಪೆ ವೃಶ್ಚಿಕ ರಾಶಿಗೆ ಸೇರಿದ ಜನರ ಮೇಲಿರುವುದರಿಂದ ನಿಮ್ಮ ಪ್ರಭಾವವು ಈ ಸಮಯದಲ್ಲಿ ವೃದ್ಧಿಯಾಗಲಿದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.